ನಮಸ್ಕಾರ ಸ್ನೇಹಿತರೆ, ಯಾವುದೇ ಬ್ಯಾಂಕ್ ಇರ್ಲಿ, ನಿಮ್ಮ ಹತ್ರ ATM card ಇದ್ರೆ ಸಾಕು. ಆ ಒಂದು ATM card ಇಟ್ಕೊಂಡು ವಿಡ್ರಾಲ್ ಮಾಡ್ಕೊಳ್ಳೋದಾಗಿರ್ಲಿ, ಅದನ್ನ ಯೂಸ್ ಮಾಡ್ಕೊಂಡು ಯಾವುದೇ ವಹಿವಾಟವನ್ನ ಮಾಡ್ಕೊಳ್ತಾ ಇದ್ರೆ ಪ್ರತಿಯೊಬ್ಬರು ಕೂಡ ಈ ಒಂದು ವಿಡಿಯೋನ ಕೊನೆವರೆಗೂ ವಾಚ್ ಮಾಡ್ಲೇಬೇಕು, ಈ ಒಂದು ಕೆಲಸವನ್ನ ಮಾಡ್ಲೇಬೇಕಾಗತ್ತೆ. ಹಾಗಾದ್ರೆ ATM ಕಾರ್ಡ್ ಇದ್ದವರು ಪ್ರತಿಯೊಬ್ಬರು ಕೂಡ ಮಿಸ್ ಮಾಡದೆ ಆದಷ್ಟು ವಿಡಿಯೋನ ಕೊನೆವರೆಗೂ ವಾಚ್ ಮಾಡ್ಲಿಕ್ಕೆ ಟ್ರೈ ಮಾಡಿ. ಒಂದು ವೇಳೆ ನೀವು ಈ ಒಂದು ಕೆಲಸವನ್ನ ಮಾಡ್ಲಿಲ್ಲಪ್ಪ ಅಂದ್ರೆ 10,000 ಅಷ್ಟೇ ಅಲ್ಲ, 25,000ವರೆಗೂ ಕೂಡ ದಂಡ ಬೀಳುವಂತಹ ಸಾಧ್ಯತೆ ಇದೆ. ಸೊ ಹೀಗಾಗಿ ಬಹಳ ಮುಖ್ಯವಾದಂತಹ ಮಾಹಿತಿ ಆಗಿರತ್ತೆ. ATM ಕಾರ್ಡ್ ಇದ್ದವರು ಮುಖ್ಯವಾಗಿ ಕೊನೆವರೆಗೂ ವಾಚ್ ಮಾಡಿ, ಈ ಒಂದು ಮಾಹಿತಿ ಏನು ಅನ್ನುವಂಥದ್ದನ್ನ ತಿಳ್ಕೊಳ್ಳಿ, ಆಮೇಲೆ ಆ ಒಂದು ಕೆಲಸವನ್ನ ಮಾಡಿ. ವೀಕ್ಷಕರ, ಈಗ ಡೈರೆಕ್ಟ್ ಆಗಿ ನಾನು ಟಾಪಿಕ್ ಬರ್ತೀನಿ. ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಇದೇ ರೀತಿ ಲೇಟೆಸ್ಟ್ ಆಗಿ ಒಂದು ಅಪ್ಡೇಟ್ ಅನ್ನ ಕೊಡ್ತಾ ಇರ್ತೀವಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಶನ್ ಕೂಡ ಪ್ರತಿಯೊಬ್ಬರು ಆಲ್ ಅಂತ ಸೆಟ್ ಮಾಡ್ಕೊಳ್ಳಿ. ಈಗ ಡೈರೆಕ್ಟ್ ಆಗಿ ನಾನು ಟಾಪಿಕ್ ಬಂದ್ಬಿಡ್ತೀನಿ. ವೀಕ್ಷಕರೇ, ಈ ಒಂದು ATM ಕಾರ್ಡ್ ನಿಂದ ವಿಡ್ರಾಲ್ ಮಾಡ್ಕೊಳ್ಳೋದಾಗಿರ್ಲಿ ಅಥವಾ ಈ ಒಂದು ATM card ನನ್ನ ಯೂಸ್ ಮಾಡ್ಕೊಂಡು ಏನಾದ್ರೂ ವಹಿವಾಟುಗಳನ್ನ ಮಾಡ್ತಾ ಇದ್ರೆ ಪ್ರತಿಯೊಬ್ಬರು ಕೂಡ ಕಿವಿ ಕೊಟ್ಟು ಕೇಳಿ, ಬಿಗ್ ಶಾಕ್ ಅಂತಾನೆ ಹೇಳ್ಬೋದು. ಇಲ್ಲಿ ನೋಡಿ, ನೀವು ಒಂದು ಹಣಕಾಸಿನ ವರ್ಷದಲ್ಲಿ 20 ಲಕ್ಷಕ್ಕಿಂತ ಹೆಚ್ಚಿನ ಹಣವನ್ನ ಹಿಂಪಡೆದಿದ್ರೆ, ಅಂದ್ರೆ ವಿಡ್ರಾಲ್ ಮಾಡ್ಕೊಂಡಿದ್ರೆ, ಮತ್ತು ನೀವು ಕಳೆದ 3 ವರ್ಷಗಳಿಂದ, ಒಂದು ವರ್ಷದಿಂದ 20 ಲಕ್ಷಕ್ಕಿಂತ ಹೆಚ್ಚಿನ ವಿಡ್ರಾಲ್ ಅನ್ನ ಮಾಡ್ಕೊಂಡಿದ್ದೆ ಆದ್ರೆ, ಇನ್ನೊಂದು 3 ವರ್ಷಗಳಿಂದ ಆದಾಯ ತೆರಿಗೆಯನ್ನ ನೀವು ಸಲ್ಲಿಸದೆ ಇದ್ರೆ TDS ಅನ್ನ ಪಾವತಿ ಮಾಡಬೇಕಾಗತ್ತೆ. ಯಾರು ಒಂದು ವರ್ಷದಲ್ಲಿ 20 ಲಕ್ಷಕ್ಕಿಂತ ಹೆಚ್ಚಿನ ವಹಿವಾಟು ಮಾಡ್ತಾರೆ, ವಿಡ್ರಾಲ್ ಅನ್ನ ಮಾಡ್ಕೊಳ್ತಾರೆ, ಅದೇ ರೀತಿಯಾಗಿ 3 ವರ್ಷಗಳಿಂದ, ಕಳೆದ 3 ವರ್ಷಗಳಿಂದ ನೀವು ಈ ಒಂದು ಆದಾಯ ತೆರಿಗೆಯನ್ನ ಪಾವತಿ ಮಾಡಿರುವುದಿಲ್ಲ. ಸೊ ಹೀಗಾಗಿ ಅದನ್ನ ಪಾವತಿ ಮಾಡ್ಲಿಲ್ಲಪ್ಪ ಅಂದ್ರೆ TDS ಅನ್ನ ನೀವು ಕಟ್ಟಬೇಕಾಗತ್ತೆ, TDS ಅನ್ನ ಪಾವತಿ ಮಾಡಬೇಕಾಗತ್ತೆ ಅನ್ನುವಂತಹ ಸೂಚನೆಯನ್ನ ಇಲ್ಲಿ ಸರ್ಕಾರಗಳು ಕೊಡ್ತಕ್ಕಂಥದ್ದು. ಇದರ ನಿಯಮಗಳನ್ನ ನೀವು ಅರ್ಥ ಮಾಡ್ಕೊಳ್ಬೇಕಂತ ಕೊಟ್ಟಿದ್ದಾರೆ. ನೀವು 20 ಲಕ್ಷಕ್ಕಿಂತ ಹೆಚ್ಚಿನ ಹಣವನ್ನ ಹಿಂಪಡೆದಿದ್ರೆ, ಅಂದ್ರೆ ವಿಡ್ರಾಲ್ ಮಾಡ್ಕೊಂಡಿದ್ರೆ, ನೀವು ಅವಾಗ ತಕ್ಷಣ ನೀವು 2% ದರದಲ್ಲಿ TDS ಅನ್ನ ಪಾವತಿ ಮಾಡಬೇಕಾಗತ್ತೆ. ಅಥವಾ ನೀವು ಬ್ಯಾಂಕ್ನಿಂದ 1 ಕೋಟಿ ಅಥವಾ ಅದಕ್ಕಿಂತ ಹೆಚ್ಚಿನ ಹಣವನ್ನ ಹಿಂಪಡೆದಿದ್ರೆ, ವಿಡ್ರಾಲ್ ಮಾಡ್ಕೊಂಡಿದ್ದೆ ಆದ್ರೆ 5% ಅಷ್ಟು TDS ಅನ್ನ ಪಾವತಿ ಮಾಡ್ಬೇಕಾಗತ್ತೆ. ಅಂದ್ರೆ ಟೋಟಲಿ ನೀವು ATM ನಲ್ಲಿ ಹೆಚ್ಚಿನ ವಹಿವಾಟವನ್ನ ನಡೆಸಿದ್ದೆ ಆದ್ರೆ 5% ಅಷ್ಟು TDS ಅನ್ನ ಪಾವತಿ ಮಾಡಬೇಕು. 2% ಅಷ್ಟು TDS ಯಾವಾಗ ಮಾಡ್ಬೇಕಂದ್ರೆ 20 ಲಕ್ಷ, ಒಂದೇ ವರ್ಷದಲ್ಲಿ 20 ಲಕ್ಷಕ್ಕಿಂತ ಹೆಚ್ಚಿನ ಒಂದು ವ್ಯವಹಾರ ಮಾಡ್ಕೊಂಡಿರ್ತೀರಿ, ವಿಡ್ರಾಲ್ ಮಾಡ್ಕೊಂಡಿರ್ತೀರಿ, ಅಂತವರಿಗೆ 2% ಅಷ್ಟು ಅಂತ ಕೊಟ್ಟಿದ್ದಾರೆ. ಇನ್ನು ನೀವು ಟೋಟಲಿ ಎಷ್ಟು 1 ಕೋಟಿಕ್ಕಿಂತ ಹೆಚ್ಚಿನ ವಹಿವಾಟು ಮಾಡ್ಕೊಳ್ತಾ ಇದ್ರೆ ಬ್ಯಾಂಕ್ಗಳಲ್ಲಿ, ಸೊ ನೀವು 5% ಅಷ್ಟ TDS ಅನ್ನ ಕಟ್ಟಬೇಕಾಗತ್ತೆ. ಸೊ ಇನ್ಮೇಲಿಂದ ಎಲ್ಲನೂ ಕೂಡ ಡಿಜಿಟಲೀಕರಣ ಆಗೋದೇ ಹೆಚ್ಚಾಗಿ ಕಂಡು ಬರ್ತಾ ಇದೆ, ಹೌದಲ್ವಾ? ಈಗ ನೋಡಿ, ಎಲ್ಲಾನು ಕೂಡ ಆನ್ಲೈನ್ ಮುಖಾಂತರ ವರ್ಕ್ ಆಗ್ತಕ್ಕಂಥದ್ದು. ಸೊ ಇನ್ನು ಎಲ್ಲ ನೋಂದಣಿ ಪ್ರಕ್ರಿಯೆಗಳು ಕೂಡ ಎಲ್ಲ ಡಿಜಿಟಲೀಕರಣ ಆಗುವಂತಹ ಸಾಧ್ಯತೆಗಳು ಕೂಡ ಕಾಣ್ತಾ ಇದೆ. ನೀವು ಎಲ್ಲೇ ಕೂತ್ಕೊಂಡು ಎಲ್ಲಿಂದನೂ ಕೂಡ ಆಸ್ತಿ ಪಾಸ್ತಿಗಳನ್ನ ಖರೀದಿ ಮಾಡ್ಕೊಳ್ಬಹುದು, ಎಲ್ಲೋ ನೋಂದಣಿ ಮಾಡ್ಕೊಳ್ಬಹುದು.
ಓನ್ಲಿ ಟ್ರಾನ್ಸ್ಫರ್ ಮುಖಾಂತರ PCಗಳಲ್ಲಿ ಡೈರೆಕ್ಟ್ ಆಗಿ ಆನ್ಲೈನ್ ಮುಖಾಂತರ ನೀವು ಮಾಡ್ಕೊಳ್ಬಹುದು. ಇಂತಹ ಒಂದು ವಹಿವಾಟುಗಳು ಬರ್ತಕ್ಕಂಥದ್ದು. ಅಂತದ್ರಲ್ಲಿ ಈಗ ಸಾಕಷ್ಟು ಜನ ATM ಗಳನ್ನ ಯೂಸ್ ಮಾಡ್ಕೊಳ್ತಾ ಇರ್ತೀರಿ 100%. ಸೊ ಇದರಿಂದ ನೀವು ಸಾಕಷ್ಟು ಈಗ ಹಣಗಳನ್ನ ವಹಿವಾಟುಗಳನ್ನ ನಡೆಸ್ತಾ ಇರ್ತೀರಿ. ಯಾರು ಹೆಚ್ಚಿನ ಪ್ರಮಾಣದಲ್ಲಿ ಅಮೌಂಟ್ ಟ್ರಾನ್ಸಾಕ್ಷನ್ ಮಾಡ್ತಾ ಇರ್ತೀರಿ, ವಿಡ್ರಾಲ್ ಗಳನ್ನ ಮಾಡ್ಕೊಳ್ತಾ ಇರ್ತೀರಿ. ಸೊ ಅಂತವರಿಗೆ ಈಗ ಈ ಒಂದು ಸೂಚನೆಯನ್ನ ಕೊಡ್ತಕ್ಕಂಥದ್ದು. ಉಳಿದವರಿಗೆ ಏನು ಇಲ್ಲ. 20 ಲಕ್ಷಕ್ಕಿಂತ ಕೆಳಗಡೆ ಏನು ಒಂದು ಇದನ್ನಿಲ್ಲ. ಈಗ ಮೊನ್ನೆನೆ ಬಜೆಟ್ ಮಂಡನೆ ಆಗಿದೆ, ಗೊತ್ತಿರುವಂತದ್ದು ನಿಮಗೆ. ಅದರಲ್ಲಿ ಯಾರಿಗೆ ಈಗ GST ಪೇಯರ್ಗೆ ಇನ್ಕಮ್ ಟ್ಯಾಕ್ಸ್ ದಲ್ಲಿ ಬಹಳಷ್ಟು ಒಳ್ಳೇದು. ಮತ್ತೆ ಅದರಲ್ಲಿ ಈಗ ಬಡ ಜನರಿಗೆ, ಮಿಡಲ್ ಕ್ಲಾಸ್ ಜನರಿಗೆ ಅಂತೂ ತುಂಬಾನೇ ಖುಷಿಯ ವಿಚಾರ. 12 ಲಕ್ಷದವರೆಗೂ ಕೂಡ ನೀವು 12 ಲಕ್ಷದವರೆಗೂ ಕೂಡ ಆದಾಯ ಇದ್ರೆ ಒಂದು ವರ್ಷದಲ್ಲಿ, ಸೊ ಯಾವುದೇ ರೀತಿಯಾದಂತಹ ನೀವು ಇನ್ಕಮ್ ಟ್ಯಾಕ್ಸ್ ಪೇ ಮಾಡುವಂತಹ ಅವಶ್ಯಕತೆ ಇರೋದಿಲ್ಲ, ಹೌದಲ್ವಾ? ಸೊ 12,75,000ವರೆಗೂ ಕೂಡ ನೀವು ಅದನ್ನ ಇದು ಮಾಡ್ಕೊಳ್ಬಹುದು, ವಿಡ್ರಾಲ್ ಅನ್ನ ಮಾಡ್ಕೊಳ್ಬಹುದು. ಅಲ್ಲಿ ಏನ್ ಪ್ರಾಬ್ಲಮ್ ಇಲ್ಲ. ಇನ್ನು ಹೆಚ್ಚಿನ ಒಂದು ಏನಾದ್ರೂ ನಿಮ್ದು ಹಣ ಗಳಿಕೆ ಆಗ್ತಾ ಇದ್ರೆ ಸೊ ಅವರು ಇನ್ಕಮ್ ಟ್ಯಾಕ್ಸ್ ಅನ್ನ ಪಟ್ಟಬೇಕಾಗತ್ತೆ. ಈಗಾಗಲೇ ಅದ್ರ ಬಗ್ಗೆ ನಾನು ಒಂದು ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ, ಎಷ್ಟು ಹಣ ಇದ್ರೆ ಎಷ್ಟು ನೀವು ಪೇ ಮಾಡ್ಬೇಕಾಗತ್ತೆ ಇನ್ಕಮ್ ಟ್ಯಾಕ್ಸ್ ಅನ್ನ. ಅದೇ ರೀತಿಯಾಗಿ ಈಗ ಇದು ಬಂದಿರುವಂತಹ ಮಾಹಿತಿ ಆಗಿರತ್ತೆ. ಸೊ ಇಷ್ಟು ನಿಮ್ಗೆ ATM ಯೂಸ್ದಾರರಿಗೆ 20 ಲಕ್ಷಕ್ಕಿಂತ ಹೆಚ್ಚಿನ ವಹಿವಾಟು ಆಗ್ತಾ ಇದ್ದೆ ಆದ್ರೆ, ವಿಡ್ರಾಲ್ ಮಾಡ್ಕೊಳ್ತಾ ಇದ್ರೆ ನೀವು ಅಷ್ಟು 2% ಅಷ್ಟು TDS ಅನ್ನ ಪಾವತಿ ಮಾಡ್ಬೇಕಾಗತ್ತೆ, ಆದಾಯ ತೆರಿಗೆಯನ್ನ ಪಾವತಿ ಮಾಡ್ಬೇಕಾಗತ್ತೆ ಅನ್ನುವಂತಹ ಸೂಚನೆಯನ್ನ ಇಲ್ಲಿ ಸರ್ಕಾರ ಕೊಟ್ಟಿದೆ. ಸೊ ನೋಡಿ, ATM ಬಗ್ಗೆ ಎಷ್ಟು ಅಪ್ಡೇಟ್ ಬಂತು ತಿಳಿಸಿದೀನಿ. ಇನ್ನು ಬೇರೆ ಬೇರೆ ಏನಾದ್ರೂ ಯೋಜನೆಗಳ ಬಗ್ಗೆ ಕ್ವಶನ್ಸ್ ಕೇಳೋದಿದ್ರೆ, ಏನಾದ್ರೂ ಮಾಹಿತಿ ಬೇಕಾಗಿದ್ರೆ ಡಿಸ್ಕ್ರಿಪ್ಷನ್ ಅಲ್ಲಿ ಇನ್ಸ್ಟಾಗ್ರಾಮ್ ಲಿಂಕ್ ಇರುತ್ತೆ. ಸೊ ಅಲ್ಲಿಂದ ನನಗೆ ಮೆಸೇಜ್ ಮಾಡಿ, ಖಂಡಿತವಾಗ್ಲೂ ನನ್ನ ಜೊತೆ ಅಲ್ಲಿ ನೀವು ಕಾಂಟ್ಯಾಕ್ಟ್ ಆಗಿರ್ಬೋದು. ನಾನು ಖಂಡಿತ ಅಲ್ಲಿ ರಿಪ್ಲೈ ಮಾಡ್ತೀನಿ. ಸುಮಾರು 88,000 ಜನ ನಮ್ಮ ಜೊತೆ ನಮ್ಮ ಕುಟುಂಬದಲ್ಲಿ ಒಬ್ಬರಾಗಿದ್ದಾರೆ. ಸೊ ನೀವು ಕೂಡ ಒಬ್ಬರಾಗಿ ಆದಷ್ಟು ಫಾಲೋ ಮಾಡ್ಕೊಳ್ಳಿ. ಏನಾದ್ರು ಕ್ವಶನ್ಸ್ ಇದ್ರೆ ಕೇಳಿ. ಇಷ್ಟು ಅಪ್ಡೇಟ್ ಸಿಕ್ಕಿದ್ರೆ ನೆಕ್ಸ್ಟ್ ಮಾಹಿತಿ ಲಿಸನ್ ಬಾಯ್ ಫ್ರೆಂಡ್ಸ್.